ಎಬ್ಬಿಸ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ ಅವರು. ಅವರು ಕೆಲವೊಂದು ಟೈಮ್
ಇಲ್ಲ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಈ ವ್ಲಾಗ್ನ ನಾನು ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡ್ತಾ ಇದ್ದೀನಿ. ಇದು ಇವಾಗ ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಹಸ್ಬೆಂಡ್ 1 ವೀಕ್ ಆಯಿತು ಡಯಟ್ನ ಸ್ಟಾರ್ಟ್ ಮಾಡಿಬಿಟ್ಟು. ಮೊದಲು ಮಾಡ್ತಿದ್ರು, ಯಾಕೋ ಮಧ್ಯದಲ್ಲಿ ಸ್ವಲ್ಪ ಸ್ಕಿಪ್ ಮಾಡಿದರು, ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಫುಡ್ಡು ಮಾರ್ನಿಂಗ್ ಬ್ರೇಕ್ಫಾಸ್ಟು ಸ್ವಲ್ಪ ಡಿಫ್ರೆಂಟಾಗಿನೇ ಕೊಡಬೇಕಲ್ವ. ಸೊ ಇವಾಗ ಸ್ವಲ್ಪ ಈಸಿ ಆಗಿದೆ. ಈಸಿ ಅಂತ ಅಂದರೂ ಕೂಡ ಒಂದು ಸೈಡು ಕೆಲಸ ಸ್ಕಿಪ್ ಆದರೆ ಇನ್ನೊಂದು ಸೈಡ್ ಯಾವುದೋ ಒಂದು ಜಾಯಿಂಟ್ ಆಗಿಬಿಟ್ಟಿರುತ್ತೆ ಅಲ್ಲಿ. ಸೊ ಹಾಗಾಗಿ ಮಾರ್ನಿಂಗ್ ಅವ್ರಿಗೆ ಒಂದು ಗ್ಲಾಸ್ ಬಿಸಿನೀರನ್ನ ಕೊಟ್ಟು ಲೆಮನ್ನ ಹಾಕಿಬಿಟ್ಟು ಕೊಟ್ಟಿದ್ದೆ. ಸೊ ಅವ್ರಿಗೆ ಜ್ಯೂಸ್ ಮಾಡಿಬಿಡೋಣ ಜಿಮ್ಮಿಂದ ಬರೋದ್ರೊಳಗೇ ಅಂತ ಹೇಳಿಬಿಟ್ಟು ಜ್ಯೂಸ್ ಮಾಡಿದೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಬೀಟ್ರೂಟ್ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೇನು ಹಾಕ್ತಿದ್ದೀನಿ ಅಂತಂದರೆ, ಒಂದು ಆ್ಯಪಲ್ಲು, 3 ಗೋಡಂಬಿ, 5-6 ದ್ರಾಕ್ಷಿ ಮತ್ತು 4 ಬಾದಾಮ್ ಹಾಕ್ತಾಯಿದ್ದೀನಿ. ಮೇಲೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ತೀನಿ. ಸೊ ಒಂದು ಆ್ಯಪಲ್ ಇತ್ತು ಅಂತ ಅಂದ್ಬಿಟ್ಟು ಆ್ಯಪಲ್ ಕೂಡ ಮಿಕ್ಸ್ ಮಾಡಿಬಿಟ್ಟೆ, ಯಾಕಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬರೀ ಬೀಟ್ರೂಟ್ ಜ್ಯೂಸ್ ಆದರೆ ಕುಡಿಯೋಕ್ಕಷ್ಟೊಂದು ಇಂಟ್ರೆಸ್ಟ್ ಬರಲ್ಲ ಅಂತ ಹೇಳಿಬಿಟ್ಟು. ಸೊ ಅದು ನನಗೂ ಒಂದು ಗ್ಲಾಸ್ ಮಾಡ್ಕೊಂಡ್ಬಿಟ್ಟೆ ಅವ್ರ ಜೊತೆಗೇನೆ ಅಂತ ಹೇಳಿ. ಅವ್ರು ಬಂದಮೇಲೆ ಜ್ಯೂಸ್ ರೆಡಿಯಾಗಿತ್ತು. ಇನ್ನೇನು ಅವ್ರು ಬಂದು ಕುಡಿಯೋದು ಒಂದೇ. ಸೊ ಎವ್ರಿ ಡೇ ಇದೇ ಥರ ನಾನು ಫ್ರೂಟ್ಸ್ ಜ್ಯೂಸನ್ನ ಮನೆಯಲ್ಲಿನೇ ರೆಡಿ ಮಾಡಿಕೊಡ್ತಾ ಇದ್ದೀನಿ ಅವರಿಗೆ. ಇದು ನನ್ನ ಓನ್ ರೆಸಿಪಿ, ಯಾವುದನ್ನು ಕೂಡ ಕಾಪಿ ಮಾಡ್ತಾ ಇಲ್ಲ. ಎವ್ರಿ ಡೇ ಇದೇ ಥರ ಕಾಮನ್ ಆಗಿ ಗೋಡಂಬಿ, ದ್ರಾಕ್ಷಿ ಮತ್ತು ಏನು ಡ್ರೈ ಫ್ರೂಟ್ಸ್ನ ಎಲ್ಲ ಹಾಕಿ ಕೊಡ್ತಾ ಇರ್ತೀನಿ. ಅದ್ರ ಜೊತೆಗೆ ಮೊಳಕೆ ಕಾಳನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ಜೇನುತುಪ್ಪ ಅಥವಾ ಸಾಲ್ಟನ್ನು ಹಾಕಿ ಎವ್ರಿ ಡೇ ಬ್ರೇಕ್ಫಾಸ್ಟ್ಗೆ ಇದನ್ನೇ ರೆಡಿ ಮಾಡಿಕೊಡ್ತಾ ಇದ್ದೀನಿ ನಾನಿವಾಗ ಅವ್ರಿಗೆ. ಮತ್ತು ಅವ್ರಿಗೆ ಕೊಟ್ಟು ಉಳಿದಿರೋ ಜ್ಯೂಸನ್ನ ನಾನು ಮತ್ತು ಪಾಪುಗೂ ಸ್ವಲ್ಪ ಕುಡಿಸ್ಬಿಡ್ತೀನಿ, ಯಾಕಂದರೆ ಅದು ಫ್ರೂಟ್ಸ್ ಜ್ಯೂಸು ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲಿ ಫುಲ್ ಮಿಕ್ಸಿ ಮಾಡಿರ್ತೀನಲ್ವ, ಸೊ ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಅವ್ನು ಕೂಡ ಅದನ್ನು ತುಂಬ ಟೇಸ್ಟಿಯಾಗಿಯೇ ತಿಂತಾ ಇರ್ತಾನೆ, ಲೈಕ್ ಮಾಡ್ತಾನೆ, ಇಷ್ಟಪಡ್ತಾನೆ, ಇನ್ನೂ ಬೇಕಂತ ಅಳ್ತಿರ್ತಾನೆ. ಬಟ್ ನಾನು ಲಿಮಿಟ್ ಮೇಲೆ ಕೊಡ್ತಾ ಇರ್ತೀನಿ ಎವ್ರಿ ಡೇ. ಇನ್ನು ಸಿದ್ಧಾರೂಢ ಸ್ವಾಮಿ ಮಠಕ್ಕೆ ಹೋಗಬೇಕಂತ ಅಂದ್ಕೊಂಡು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಬಟ್ ಕೆಲಸದಲ್ಲಿ ಆಗೇ ಇರಲಿಲ್ಲ. ಸೊ ಇವತ್ತು ಫ್ರೀ ಇದ್ದೀವಿ, ಹಸ್ಬೆಂಡ್ ಡ್ಯೂಟಿ ಮುಗಿದ್ಮೇಲೆ ಈವ್ನಿಂಗ್ ಫ್ರೀನೇ ಇರ್ತೀವಿ, ಹೋಗಿ ಬಂದರೆ ಆಯಿತು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ಪ್ಲ್ಯಾನ್ ಹಾಕ್ಕೊಂಡ್ವಿ. ಸೊ ಅದಕ್ಕೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಏನೋ, ಬಂದಮೇಲೆ ಅಡುಗೆ ಮಾಡೋಕ್ಕೆಲ್ಲ ಬೋರ್ ಆಗಿಬಿಡುತ್ತೆ. ಮತ್ತು ಪಾಪ ಒಂದೊಂದು ಸಾರಿ ಸುಮ್ಮನೆ ಇರ್ತಾನೆ, ಒಂದೊಂದು ಸಾರಿ ಹಠ ಮಾಡ್ತಾನೆ, ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು.
ಬೇಗನೆ ಅಡುಗೆಯನ್ನು ಕೂಡ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಫುಲ್ಲು ಮಧ್ಯಾಹ್ನದವರೆಗೂ ಅಡುಗೆ ಮನೆಯಲ್ಲೇ ಬ್ಯುಸಿ ಆಗಿಬಿಟ್ಟೆ. ಯಾಕಂದರೆ ಎಲ್ಲ ಅಡುಗೆ ಮಾಡ್ಕೊಳ್ಬೇಕಲ್ವ, ಒಂದೊಂದಾಗಿ ಸ್ಟಾರ್ಟ್ ಮಾಡಿಕೊಂಡೆ. ಪಾಪು ಮಲಗಿದಾಗ್ಲೇ ನಾ ಎಲ್ಲ ಕೆಲಸ ಮಾಡೋದ್ರಿಂದ ನಾನು ಸ್ವಲ್ಪ ಸ್ಲೋ ಆಗಿ ಕೆಲಸನ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಸೌಂಡ್ ಆಗಿಬಿಟ್ರೆ ಅವ್ನು ಎದ್ದುಬಿಡ್ತಾನೆ, ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ. ಅವ್ನು ಮಲಗಿದ್ದ, ಸೊ ಹಾಗಾಗಿ ಸ್ವಲ್ಪ ಪಲ್ಯನೇ ಮೊದಲು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಒಂದೆರಡು ಹೀರೆಕಾಯಿ ಇತ್ತು, ಫ್ರೆಶ್ ಆಗಿತ್ತು. ಸೊ ಅದನ್ನು ಕೆಡ್ಸೋದು ಬೇಡ, ಫ್ರೆಶ್ನೆಸ್ ಹೋಗಿಬಿಟ್ರೆ ಅದಷ್ಟೊಂದು ಟೇಸ್ಟಿ ಬರಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಬೇಗ ಮಾಡಿಬಿಟ್ಟೆ. ನಿನ್ನೆ ತಾನೇ ಹಸ್ಬೆಂಡ್ ಮಾರ್ಕೆಟ್ನ ಮಾಡ್ಕೊಂಡು ಬಂದಿದ್ದರು. ಸೊ ಅದಕ್ಕೆ ಇವತ್ತು ಅದನ್ನ ಹೀರೆಕಾಯಿ ಪಲ್ಯ ಮಾಡಿಬಿಟ್ರೆ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡಿಬಿಟ್ಟೆ. ನಾನು ಯಾಕೆ ಪಾಪು ಮಲ್ಕೊಂಡಾಗ್ಲೇ ಆಲ್ಮೋಸ್ಟ್ ಕೆಲಸ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ, ಅವಸರ ಮಾಡ್ತೀನಿ ಅಂತ ಅಂದರೆ ನನಗೆ ಅವನ್ನ ಅಳ್ಸೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಏನಕ್ಕಂತ ಅಂದರೆ ಅದು ನನಗೆ ಗೊತ್ತು ಅದ್ರ ಫೀಲ್ ಏನು ಅಂತ ಹೇಳಿಬಿಟ್ಟು. ಆಮೇಲೆ ಇವಾಗ ಅವನಿಗೆಲ್ಲ ತಿಳುವಳಿಕೆ ಬರ್ತಾಯಿದೆ ಅಲ್ವಾ, ಸೊ ಅವ್ನಿಗೆ ಎತ್ಕೊಂಡು ತಿರುಗಾಡಬೇಕು, ಅವನ ಹತ್ರನೇ ಇರಬೇಕು, ಮಾತಾಡ್ತಾ ಇರಬೇಕು, ಆಟ ಆಡಿಸ್ತಾ ಇರಬೇಕು, ಟಾಯ್ಸ್ನೆಲ್ಲ ತೋರಿಸ್ತಾ ಇರಬೇಕು, ಈ ಥರ ಎಕ್ಸ್ಪೆಕ್ಟ್ ಮಾಡ್ತಾನೆ. ಅಂಥದ್ರಲ್ಲಿ ನಾನು ಅವನೇನಾದರೂ ಬಿಟ್ಟು ಅಡುಗೆ ಮಾಡ್ಕೊಳ್ಳೋಕ್ಕೆ, ಕೆಲಸ ಮಾಡ್ಕೊಳ್ಳೋಕ್ಕೆ ಅಂತ ಬಂದುಬಿಟ್ರೆ ಬಾಯೇ ಮುಚ್ಚೋದಿಲ್ಲ, ಅವನು ಅಷ್ಟೊಂದು ಅಳ್ತಾ ಇರ್ತಾನೆ. ಸೊ ನಂಗೆ ಹಾಗಾಗಿ ಅಳ್ಸೋಕೆ ಮನಸ್ಸಾಗಲ್ಲ, ನಾನು ಅಳಿಸೋದು ಇಲ್ಲ ಕೂಡ. ಒಂದು ಕೆಲಸ ಅಥವಾ ಒಂದು ಅಡುಗೆನ ಸ್ಕಿಪ್ ಮಾಡ್ತೀನಿ ಹೊರತಾಗಿ ಅವ್ನು ಕೊಡೋ ಟೈಮ್ ಮಾತ್ರ ಸ್ಕಿಪ್ ಮಾಡಲ್ಲ ನಾನು. ಯಾಕಂದರೆ ನನ್ನ ಹಸ್ಬೆಂಡ್ ಹೇಳೋದೇ ಅದು, ಕೆಲಸನ ಇನ್ನೊಂದು ಹೊತ್ತಿಗೆ ಬಿಟ್ಟು ಇನ್ನೊಂದು ಹೊತ್ತಿಗೆ ಮಾಡ್ಕೊಳ್ಬೋದು, ಬಟ್ ಮಗುಗೆ ಮಾತ್ರ ಟೈಮ್ ಕೊಡ್ತಾಯಿರು, ಅವನ ಕಡೆ ಹೆಚ್ಚಿನ ಗಮನ ಇರ್ಬೇಕು ನಿಂದು ಅಂತ ಹೇಳ್ತಾರೆ. ಅವರು ಡ್ಯೂಟಿಗೆ ಹೋದ್ರೂ ಕೂಡ ಪ್ರತಿ ಸರಿ ನನಗೆ ಕಾಲ್ ಮಾಡಿ ಮಾಡಿ ಕೇಳ್ತಿರ್ತಾರೆ, ಏನು ಮಾಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಅವನಿಗೆ ಕೊಡೋ ಟೈಮ್ನ ಮಾತ್ರ ಸ್ಕಿಪ್ ಮಾಡಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಜಸ್ಟ್ ಪಲ್ಯ ಆಯಿತು. ಆ್ಯಂಡ್ ಸ್ವಲ್ಪ ಸೊಪ್ಪು ಕೂಡ ತಂದಿದ್ದರು, ಅದನ್ನು ಕೂಡ ಮಾಡಿಬಿಡ್ತೀನಿ. ಮತ್ತು ನನಗೆ ಸೊಪ್ಪು ಅಂದರೆ ತುಂಬ ಇಷ್ಟ. ಸೊಪ್ಪು, ತರಕಾರಿ, ಹಸಿ ತರಕಾರಿ, ಅದರಲ್ಲೂ ಹಸಿ ತರಕಾರಿ ಅಂದರೆ ತುಂಬ ಇಷ್ಟ. ಎಳಿದೇನಾದರೂ ತರಕಾರಿ ಸಿಕ್ಬಿಟ್ರೆ ಅದನ್ನ ಬರೀ ಬಾಯಿಂದನೇ ತಿಂದುಬಿಡ್ತೀನಿ ನಾನು. ನನ್ನ ಹಸ್ಬೆಂಡ್ ನೋಡಿ ನಗ್ತಾ ಇರ್ತಾರೆ, ಅದನ್ನು ಹೆಂಗೆ ತಿಂತೀಯ ಅವಳೆ ಅಂತ ಹೇಳಿ. ಇನ್ನು ಅವ್ರಿಗೂ ಕೂಡ ನಾನು ಊಟನ ಹೇಗೆ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಅವರು ಡಯಟ್ ಸ್ಟಾರ್ಟ್ ಮಾಡಿದಾಗಿಂದ ಪ್ರತಿ ಮಧ್ಯಾಹ್ನನೂ ಕೂಡ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹೇಗಿರುತ್ತೆ ಊಟ ಅಂತ ಅಂದರೆ, ನಾನು ಅವರಿಗೆ ಕೊಡೋದು ಒಂದು ತಟ್ಟೆನಲ್ಲಿ ಹಾಫ್ ತಟ್ಟೆ ವೆಜಿಟೇಬಲ್ಸ್ ಇದ್ದರೆ, ಲೈಕ್ ಕ್ಯಾರೆಟ್, ಬೀಟ್ರೂಟ್, ಮೂಲಂಗಿ ಈ ಥರ ಏನಾದರೂ ಇದ್ದರೆ ಒಂದು ಬೌಲ್ ರೈಸು ಮತ್ತು ಒಂದು 2 ಚಪಾತಿ ಮಾತ್ರ ಕೊಡೋದು. ಮತ್ತು ಸ್ವಲ್ಪ ಪನ್ನೀರ್ ಏನಾದರೂ ಮಾಡಿದ್ರೆ ಅದು ಮಾತ್ರ ಕೊಟ್ಟಿರ್ತೀನಿ ಅಷ್ಟೇ. ಎವ್ರಿ ಡೇ ಅವ್ರಿಗೆ ಮಧ್ಯಾಹ್ನ ಮಾತ್ರ ಇದೇ ಥರ ಸ್ವಲ್ಪ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಯ ಮತ್ತು ವೆಜಿಟೇಬಲ್ ಸಲಾಡ್ ಆ್ಯಡ್ ಮಾಡಿರ್ತೀನಿ. ಈ ಒಂದು ಡಯಟ್ ಪ್ಲ್ಯಾನ್ನ ನನ್ನ ಹಸ್ಬೆಂಡು ತುಂಬ ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ನನ್ನ ಮದುವೆ ಆದಮೇಲೆ ಅದು ಒಂದು ಮೆನು ಚಾರ್ಟ್ನ ನನಗೆ ಕೊಟ್ಬಿಟ್ಟಿದ್ದಾರೆ. ಸೊ ನಾನು ಅದನ್ನು ಫಾಲೋ ಮಾಡಿಬಿಟ್ಟು ಆ ಚಾರ್ಟ್ ಪ್ರಕಾರನೇ ನಾನು ಅವ್ರಿಗೆ ಫುಡ್ನ ಕೊಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇನ್ನು ಮಾರ್ನಿಂಗದು ಬ್ರೇಕ್ಫಾಸ್ಟ್ ಆಯಿತು, ಮಧ್ಯಾಹ್ನದ ಲಂಚ್ ಆಯಿತು. ಇನ್ನು ಡಿನ್ನರ್ಗೆ ಏನು ಮಾಡ್ತೀನಿ ಅಂತಂದರೆ ಲೈಟಾಗಿ ಏನಾದರೂ ತಿಂತಾರೆ ಅವರು, ಅಷ್ಟೊಂದು ಹೆವಿ ಫುಡ್ ಏನು ತಿನ್ನಲ್ಲ ನೈಟ್ಗೆ. ಚಪಾತಿ ಮಾಡಿದ್ರೆ 2 ಚಪಾತಿ 1 ಸ್ಪೂನ್ ರೈಸು, ಅಥವಾ ರೊಟ್ಟಿ ಮಾಡಿದ್ರೆ 2 ರೊಟ್ಟಿ 1 ಸ್ಪೂನ್ ರೈಸು, ಇಲ್ಲಾಂದರೆ ಸ್ವೀಟ್ ಏನಾದರೂ ಮಾಡಿದ್ರೆ 1 ಬೌಲ್ ಸ್ವೀಟು ಮತ್ತು 1 ಸ್ಪೂನು ರೈಸು ತಿಂದಿರ್ತಾರೆ.
ನಾನು ಕೂಡ ಡಿಲೆವರಿ ಆದಾಗಿಂದ ಮನೆಯಲ್ಲಿನೇ ಇದ್ದೀನಲ್ವ, ಟೈಮೆಲ್ಲ ಬರೀ ಕೆಲಸದಲ್ಲಿನೇ ಬ್ಯುಸಿ ಆಗಿಬಿಟ್ಟಿದೆ.
ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗಲ್ಲ. ಇವಾಗಂತೂ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಟೈಮ್ ನೋಡೋಷ್ಟರಲ್ಲಿ 4 ಗಂಟೆ ಆಗಿಬಿಟ್ಟಿರುತ್ತೆ. ಸೊ 4 ಗಂಟೆ ಆದಮೇಲೆ ಅಂತೂ ಇನ್ನು ನಂದು ಕ್ಲಾಸ್ ಬೇರೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಅವನಿಗೆ ಪಾಪುಗೆ 4:30ಗೆ ಫೀಡ್ ಮಾಡಿಸ್ಬಿಡ್ತೀನಿ, ಇಲ್ಲ ಏನಾದರೂ ಫುಡ್ ಹಾಕಿಬಿಡ್ತೀನಿ. ಸೊ ಅವನು ಅಲ್ಲಿಗೆ ಸ್ವಲ್ಪ ಹೊಟ್ಟೆ ತುಂಬುತ್ತಲ್ವ, ಸುಮ್ಮನೆ ಆಡ್ತಾನೆ. ನಾನು ಮಲಗಿಸೋಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಅದೊಂದು ಟೈಮಲ್ಲಿ ಮಾತ್ರ ನಾನು ಅವನ್ನ ಮಲಗಿಸೋಕೆ ಟ್ರೈ ಮಾಡ್ತೀನಿ, ಬಟ್ ಫೋರ್ಸ್ ಮಾಡಲ್ಲ ಅಷ್ಟೇ. ಮಲಗದ ಅಂದರೆ ಮಲಗಿಬಿಡ್ತಾನೆ. ಅದನ್ನು ರೂಢಿ ಮಾಡಿಬಿಟ್ಟಿದ್ದೀನಿ ನಾನು ಬಿಫೋರಿಂದಾನೆ. ಯಾಕಂದರೆ 5 o'clock class ಇರುತ್ತಲ್ವ, ಸೊ ಡಿಸ್ಟರ್ಬೆನ್ಸ್ ಆಗುತ್ತೆ, ಸುಮ್ಮನೆ ಅವನಿಗೆ ನೋಡೋಕ್ಕಾಗಲ್ಲ, ಮತ್ತು ಕ್ಲಾಸಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಲಗಿಸೋಕೆ ಟ್ರೈ ಮಾಡ್ತೀನಿ. ಅದು ರೂಢಿ ಮಾಡಿಬಿಟ್ಟಿದ್ದೀನಿ ಅವನಿಗೆ. ಹಾಗೆ ಮಕ್ಕಳು ಕೂಡ ಬಂದಿದ್ದರು, ಪಕ್ಕದ ಮನೆ ಮಕ್ಕಳೆಲ್ಲ ಅವನ ಜೊತೆ ಆಟ ಆಡ್ತಾಯಿದ್ರು.
ಸ್ಕೂಲ್ಗೆ ಹೋಗಿ ಬಂದ್ಯಾ? ಏನ್ ಹೇಳ್ಕೊಟ್ರು ಟೀಚರು?
ಟೀಚರ್ ಆಯಿ ಒಂದೆರಡು ABCD ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಮತ್ತ
ಚೆನ್ನಾಗಿ.
ಮತ್ತ ಊಟ ಮಾಡಿದಿಲ್ಲ ಅಲ್ಲಿ ಸ್ಕೂಲ್ ಒಳಗ? ಏನ್ ಕೊಟ್ರು ಊಟ?
ಅನ್ನ ಸಾಂಬಾರು.
ಮತ್ತ ಎಗ್ ಎಗ್ ಕೊಟ್ಟಿಲ್ಲ ಮೊಟ್ಟೆ? ಯಾಕ?
ನಮಗ ಸಂಡೆ ಸಂಡೆ ಅಷ್ಟ ಕೊಡ್ತಾರೆ.
ಹ್ಮ್.
ಮಕ್ಕಳಿರೋ ಮನೆಯೇ ಚಂದ, ಮಕ್ಕಳು ಮಾತಾಡೋ ಮಾತೇ ಚಂದ ಅಲ್ವಾ. ನಾನು ಅವಳಿಗೆ ಮೊಟ್ಟೆ ಕೊಟ್ಟಿಲ್ವ ಸ್ಕೂಲಲ್ಲಿ ಅಂತ ಕೇಳಿದ್ರೆ ಸಂಡೇ ಕೊಡ್ತಾರೆ ಅಂತ ಹೇಳ್ತಿದ್ದಾಳೆ ಅವಳು. ಹಾಗೆ ಟೈಮ್ನ ಮಕ್ಕಳ ಜೊತೆ ಸ್ಪೆಂಡ್ ಮಾಡಿಕೊಂಡು
ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸಂಜೆ ಆಗಿಬಿಟ್ಟಿದೆ.
ನಮ್ಮ ಮನೆಯವರು ಪಾಪುನ ಬೈಕಲ್ಲಿ ಮುಂದೆ ಕೂಡಿಸ್ಕೊಳ್ಳೋಕೆ ನೋಡ್ತಾರೆ, ಆದರೆ ಪಾಪ ಅವ್ನು ಚಿಕ್ಕವ್ನು, ಇನ್ನೂ ಕೂಡೋಕೆ ಬರಲ್ಲ. ಬಟ್ ಅವ್ರಿಗೆ ಮುಂದೆ ಕೂಡಿಸ್ಕೊಳ್ಳೋದಂದ್ರೆ ತುಂಬ ಇಷ್ಟ. ಅವನ್ನ ತುಂಬ ಟ್ರೈ ಮಾಡ್ತಿರ್ತಾರೆ ಅವಾಗವಾಗ.
ಬಗ್ಗೆ ಎಲ್ಲರೂ ಭಾಷಣ ಮಾಡಿ ಹೇಳ್ತಾರೆ. ಆಮೇಲೆ ಪದಾನು ಹಾಕ್ತಾರೆ, ರೆಕಾರ್ಡ್ ಹಾಕ್ತಾರೆ, ಮೈಕ್ ಹಾಕ್ತಾರೆ.
ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಬಂದು ನೋಡಿದ್ರೆ ಸಖತ್ತಾಗಿ ಡೆಕೋರೇಷನ್ ಮಾಡಿದ್ರು ದೇವಸ್ಥಾನನೆಲ್ಲ, ಸೂಪರಾಗಿ ಕಾಣ್ತಾ ಇತ್ತು. ಯಾಕೆ ಅಂತ ಹೇಳಿ ನನ್ನ ಹಸ್ಬೆಂಡ್ ವಿಚಾರಿಸ್ತಾ ಇದ್ರು. ನಮಗೂ ಕೂಡ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು.
ಗಣಪತಿ ಇಡಗುಂಜಿ ಗಣಪತಿ.
ಪಾಪು ಮಲ್ಕೊಂಡ.
ಆಮೇಲೆ ಗೊತ್ತಾಯಿತು ನಮಗೆ ಶ್ರೀ ಸಿದ್ಧಾರೂಢ ಜ್ಯೋತಿ ಯಾತ್ರೆ ಅಂದರೆ ಜಗದ್ಗುರು ಶ್ರೀ ಸಿದ್ಧಾರೂಢರ 190ನೇ ಜಯಂತ್ಯೋತ್ಸವ ಹಾಗೂ ಜಗದ್ಗುರು ಶ್ರೀ ಗುರುನಾಥರೂಢರ 115ನೇ ಜಯಂತ್ಯೋತ್ಸವವನ್ನು ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು. ಆದರೆ ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಬರುವಾಗ ದೇವಸ್ಥಾನದ ಹತ್ರನೇ ಹಾಗೆ ಹೊಸ ಶಾಪ್ ಓಪನ್ ಆಗಿದೆ, ಆರ್ಗಾನಿಕ್ ಅರಣ್ಯ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಹಾಗೆ ಸ್ವಲ್ಪ ಮನೆಗೆ ಗ್ರಾಸರೀಸ್ ಬೇಕಿತ್ತು ಅಂತ ತೊಗೊಂಡು ಬಂದ್ವಿ. ಅಲ್ಲಿ ಮಾತ್ರ ತುಂಬ ವೆರೈಟೀಸ್ ವೆರೈಟೀಸ್ ಎಲ್ಲ ಇತ್ತು. ಅದು ಆರ್ಗಾನಿಕ್ಕಿದೇ ಇರುತ್ತೆ. ಮನೆ ಬರೋ ಅಷ್ಟರಲ್ಲಿ 8:30 ಆಗಿತ್ತು. ನೋಡಿದ್ರಲ್ಲ, ಇದು ನಮ್ಮ ಇವತ್ತಿನ ದಿನಾನ ಹೀಗೆ ಮುಗಿಸ್ತಾ ಇದ್ದೀವಿ.
ನಮಸ್ತೆ ಎಲ್ರಿಗೂ, welcome to the next day. ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ ಇವಾಗಲೂ ಕೂಡ. ಸೊ ಅಷ್ಟು ಕೆಲಸ ಇಲ್ಲ, ಬೇಗನೆ ಬಂದುಬಿಡ್ತೀವಿ. ಒಂದು ಫಂಕ್ಷನ್ಗೆ ಅಂತ ಹೇಳಿ ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ದೆ. ಸೊ ಅದನ್ನು ಬ್ಲೌಸ್ನ ಇವತ್ತು ತೊಗೊಂಡು ಹೋಗಿ ಬನ್ನಿ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಬ್ಲೌಸ್ನ ಇಸ್ಕೊಂಡು ಸ್ವಲ್ಪ ಪಾರ್ಲರ್ಗೆ ಹೋಗಿ ಬಂದುಬಿಡ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಹೋಗ್ಬೇಕಂತ ಅಂದ್ಕೊಳ್ತೀನಿ, ಬಟ್ ಆಗೋದೇ ಇಲ್ಲ. ಮಗು ಬೇರೆ ಇರುತ್ತಲ್ವ, ಸೊ ನಾವು ಅಂದ್ಕೊಂಡ ಟೈಮ್ಗೆ ಹೋಗೋಕ್ಕಾಗಲ್ಲ. ನನಗೆ ಯಾವಾಗಲೂ ಹಾಗೆ ಆಗೋದು. ಮತ್ತು ಅಡುಗೆ ಎಲ್ಲ ಬೇಗನೆ ಮುಗಿಸ್ಬಿಟ್ಟಿದ್ದೀನಿ ಇವತ್ತು, ಯಾಕಂದರೆ ಬಂದಮೇಲೆ ಮಾಡೋಕ್ಕಾಗಲ್ಲ, ಟೈಮ್ ಇರಲ್ಲ ಅಂತ ಹೇಳಿ ಅವಸರ ಅವಸರ ಆಗಿಬಿಡುತ್ತಲ್ವ. ಸೊ ನನಗೂ ಅಷ್ಟೊಂದು ಹೆವಿಯಾಗಿ ಬೇಗ ಬೇಗ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೇಗನೆ ಎದ್ದಿದ್ದೆ. ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗ್ ಸೆಕ್ಷನ್ ಕ್ಲಾಸ್ ಇರಲಿಲ್ಲ, ಸೊ ಅವ್ರಿಗೂ ಕೂಡ ಈವ್ನಿಂಗ್ಗೆ ಜಾಯ್ನ್ ಆಗಿ ಅಂತ ಹೇಳಿದ್ದೀನಿ. ನೋಡಬೇಕು ಯಾರೆಲ್ಲ ಆಗ್ತಾರೆ ಅಂತ ಹೇಳ್ಬಿಟ್ಟು. ಎಸ್, ನೋಡೋಣ, ಬೇಗ ಹೋಗಿ ಬಂದುಬಿಡ್ತೀವಿ. ಟಿಫನ್ ಆಯಿತು, ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ, ಪಾಪುನೂ ರೆಡಿ ಮಾಡ್ತಾ ಇದ್ದಾರೆ ಇವಾಗ. ಸೊ ಅದಕ್ಕೆ ನಾನು ಮಲಗಿದ್ದ ಆ್ಯಕ್ಚುಲಿ, ಅವನ್ನ ಎಬ್ಬಿಸ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ ಅವರು. ಅವನು ಕೆಲವೊಂದು ಟೈಮಲ್ಲಿ ಹೇಳು ಅಂದ್ರೂ ಹೇಳಲ್ಲ, ಕೆಲವೊಂದು ಟೈಮಲ್ಲಿ ಮಲ್ಗಂದ್ರೂ ಮಲಗಲ್ಲ. ಸೊ ನಾನು ಅವ್ನಿಗೆ ಫೋರ್ಸ್ ಮಾಡಲ್ಲ, ಅವ್ನಿಗೆ ಯಾವಾಗ ನಿದ್ದೆ ಬರುತ್ತೆ ಅವಾಗ ಮಲಗ್ತಾನೆ. ಸೊ ಯಾವಾಗ ನಿದ್ದೆ ಆಗುತ್ತೆ ಆವಾಗ ಎದ್ದೇಳ್ತಾನೆ ಅಂತ ಹೇಳ್ಬಿಟ್ಟು. ಹಾಗೆ ಬೇಗ ಹೋಗ್ಬಿಟ್ರೆ ಕ್ಯೂ ಇರಲ್ಲ, ಇಲ್ಲ ಅಂತಂದರೆ ಫುಲ್ ತುಂಬ ಕ್ಯೂ ಆಗಿಬಿಡುತ್ತೆ, ಆಮೇಲೆ ವೆಯ್ಟ್ ಮಾಡೋಕ್ಕಾಗಲ್ಲ. ಪ್ರತಿ ಸರಿ ಹೋದಾಗಲೂ ಎಕ್ಸ್ಕ್ಯೂಸ್ ಕೊಡ್ತಾರೆ ಅವ್ರು, ಯಾಕಂದರೆ ಬೇಬಿದೆ, ನೀವು ಮುಗಿಸ್ಕೊಂಡು ಹೋಗ್ಬಿಡಿ ಅಂತ ಹೇಳ್ಬಿಟ್ಟು. ಬಟ್ ನಾವು ಅದನ್ನ ಅಡ್ವಾಂಟೇಜ್ ತೊಗೊಳ್ಬಾರ್ದಲ್ವ. ಸೊ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಹೋಗಿ ಬರೋಕ್ಕೆ ಟ್ರೈ ಮಾಡ್ತಾ.
ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಬಿಡೋಣ ಅಂತೇಳಿ ನಾನಿಲ್ಲಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಆ್ಯಪಲ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಬಳಸ್ತಿರುವಂಥದ್ದು ಒಂದು ಆ್ಯಪಲ್ಲು ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮು, ಹಾಲು ಮತ್ತು ಬೆಲ್ಲ, ಒಂದು ಏಲಕ್ಕಿ ಕಾಯಿನ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ನೀರು ಬೇಕಾದರೆ ನೀರು ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ಹಾಲು ಬೇಕಿದ್ದರೆ ಹಾಲನ್ನ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಬೆಲ್ಲ ಸ್ವಲ್ಪ ಹಾಕಬೇಕು, ಅಂದರೆ ಮಾತ್ರ ಟೇಸ್ಟಿಯಾಗಿ ಬರುತ್ತೆ, ಇಲ್ಲ ಅಂದರೆ ಸ್ವಲ್ಪ ಅಷ್ಟೊಂದು ಟೇಸ್ಟ್ ಬರಲ್ಲ ಅದು.
ಇಲ್ಲಿ ನಾನು ಜ್ಯೂಸ್ ಆದಮೇಲೆ ಪಾಪುಗೆ ಮತ್ತು ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ. ಜೇನುತುಪ್ಪನ ನಾನು ನಮ್ಮ ಪಾಪುಗಿನ್ನೂ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ 1 ಇಯರ್ ಆಗೋವರೆಗೂ ಡಾಕ್ಟರ್ ಸಜೆಸ್ಟ್ ಮಾಡಲ್ಲ ಅಲ್ವಾ, ಸೊ ಹಾಗಾಗಿ ನಾನು ಕೊಡ್ತಾ ಇಲ್ಲ. ಜೇನುತುಪ್ಪನ ನನ್ನ ಹಸ್ಬೆಂಡ್ಗೆ ಮಾತ್ರ ಮತ್ತು ನನಗೆ ಮಾತ್ರ ಹಾಕ್ಕೊಳ್ಳೋದು. ಆ್ಯಸ್ ಯೂಶ್ವಲ್ಲು ಜ್ಯೂಸ್ ಜೊತೆಗೆ ಮೊಳಕೆ ಕಾಳುಗಳನ್ನ ಕೊಟ್ಟೆ. ಬಿಸಿಲು ನೋಡಿ ಎಷ್ಟೊಂದಿದೆ, ಮಾರ್ನಿಂಗ್ 9 ಗಂಟೆ ಅಂದರೆ ಎಷ್ಟೊಂದು ಬಿಸಿಲು ಬಂದಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ, ಬೇಗ ಬಂದುಬಿಡೋಣ ಅಂತ ಹೇಳಿ ಅಂದ್ಕೊಂಡು.
ಯಮ್ಮ ಏನ್ ಮಾಡಾಕತ್ತಿ? ನಾಷ್ಟಾ ಮಾಡಿದ್ಯಾ?
ಅಲ್ಲಿ ಹೋಗಿ ಕೇಳಿದ್ರೆ ಮೇಡಮ್ ಈವ್ನಿಂಗ್ ಕೊಟ್ಟರೆ ನಡೆಯುತ್ತಾ ಬ್ಲೌಸ್ ಅಂತ ಕೇಳಿದ್ರು ಅವರು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಓಕೆ ಮೇಡಮ್ ಈವ್ನಿಂಗ್ ಕೊಡಿ, ತಪ್ಪಿಸ್ಬೇಡಿ, ನನಗೆ ಬೇಕು ಅಂತ ಹೇಳ್ಕೊಂಡು ಹಾಗೆ ಪಾರ್ಲರಿಗೆ ಬಂದ್ವಿ. ಅಲ್ಲಿ ಪಾಪು ಮತ್ತು ನಮ್ಮ ಮನೆಯವರು ಹೊರಗಡೆನೇ ವೇಟ್ ಮಾಡ್ತಾಯಿದ್ರು. ನನಗೂ ಅದೇ ಟೆನ್ಷನ್ ಆಗಿತ್ತು, ಪಾಪು ಎಲ್ಲ ಅಳ್ತಾನೋ ಏನೋ ಅಂತ ಹೇಳಿ. ನೋಡಿ ಹೆಂಗೆ ಕುತ್ಕೊಂಡಿದ್ದಾರೆ.
ಓಯ್ ಪಾಪ, ಓಯ್ ಬಂಗಾರು, ಅಳಾಕತ್ತಿದ್ನಾ?
ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆ ಬರೋ ಅಷ್ಟರಲ್ಲಿ ಅವನಿಗೂ ಕೂಡ ನಿದ್ದೆ ಬಂದಿತ್ತು. ಆಟ ಆಡಿಕೊಂಡು ಸ್ವಲ್ಪ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಅವನ್ನೂ ಕೂಡ ಮಲಗಿಸ್ಬಿಟ್ಟೆ ಹಾಗೇನೇ. ನಮ್ಮ ಮನೆಯವರು ಡ್ಯೂಟಿ ಹೋಗ್ತಾರೆ ಇವಾಗ, ಅದಕ್ಕೆ ಅವ್ರಿಗೆ ಊಟ ಕೊಟ್ಬಿಟ್ರೆ ಅವ್ರು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಮಾರ್ನಿಂಗ್ನೇ ಅಡುಗೆ ಮಾಡಿ ಇಟ್ಟಿದ್ದೆ ಅಲ್ವಾ, ಸೊ ನಂಗೆ ಹಂಗಾಗಿ ಸ್ವಲ್ಪ ಈಸಿ ಆಯಿತು. ನಾನು ಅದಕ್ಕೆ ಎಲ್ಲಿಗಾದ್ರೂ ಹೋಗ್ತಾಯಿದ್ರೆ ಮಾರ್ನಿಂಗ್ ಎಲ್ಲ ಮಾಡಿ ಇಟ್ಟು ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಯಾವತ್ತಾದರೂ ಒಂದು ದಿನ ಮಾತ್ರ ನನಗೆ ಮಿಸ್ ಆಗುತ್ತೆ, ಇಲ್ಲ ಅಂದರೆ ಆಲ್ಮೋಸ್ಟ್ ನಾನು ಮಾರ್ನಿಂಗ್ನೇ ರೆಡಿ ಮಾಡಿಬಿಡ್ತೀನಿ. ಸೊ ಅವರು ಹೋದ್ಮೇಲೆ ನಾನು ಕೂಡ ರೆಸ್ಟ್ ಮಾಡಿದೆ. ನೈಟ್ ಅಡುಗೆನ ಮಾಡ್ತಾಯಿದ್ದೀನಿ ಇವಾಗ. ನನಗೆ ಡೆಲಿವರಿ C section ಅಲ್ವಾ ಆಗಿರೋದು, ಸೊ ಅವಾಗವಾಗ ಬ್ಯಾಕ್ ಪೇನ್ ಬರ್ತಾ ಇರುತ್ತೆ. ಕಂಟಿನ್ಯೂಯಸ್ ಆಗಿ ಏನು ಬರಲ್ಲ, ಬಟ್ ಅವಾಗವಾಗ ಬರ್ತಾ ಇರುತ್ತೆ. ಆ್ಯಕ್ಚುಲಿ ಇವಾಗ ಬರ್ತಾ ಇದೆ. ನನಗಾಗಿರೋ ಸುಸ್ತಿಗೆ ಸುಮ್ಮನೆ ಹೋಗಿ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇದೆ. ಬಟ್ ಮಲ್ಕೊಂಡ್ರೆ ಕೆಲಸ ಯಾರು ಮಾಡೋದು, ನಮ್ಮ ಮನೆ ಕೆಲಸ ನಾವೇ ಮಾಡಬೇಕಲ್ವ, ಇನ್ಯಾರು ಬರ್ತಾರೆ. ಸೊ ಹಂಗಾಗಿ ರೈಸ್ ಇತ್ತು, ಸಾಂಬಾರಿತ್ತು, ಮಧ್ಯಾಹ್ನನೇ ಮಾಡಿದ್ದು, ಸ್ವಲ್ಪ ಅದನ್ನೇ ಬಿಸಿ ಮಾಡಿಕೊಂಡೆ. ಅದ್ರ ಜೊತೆಗೆ ಸೈಡ್ಗೆ ಅಂತ ಹೇಳಿ ಒಂದೆರಡು ಎಗ್ನ ಬಾಯ್ಲ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ಆ ಎಗ್ಗೆಲ್ಲ ಏನು ಮಾಡೋಕ್ಕೆ ಹೋಗಬೇಡ, ಅದೇ ಇರಲಿ, ಅದನ್ನೇ ಊಟ ಮಾಡಿ ಮಲ್ಕೊಂಡು ಬಿಡೋಣ, ಸುಮ್ಮನೆ ಏನು ಮಾಡಬೇಡ ಇವಾಗ ಅಂತ ಹೇಳಿದ್ರು. ಬಟ್ ಅದು ರೈಸ್ ಸಾಂಬಾರು ಅಷ್ಟೇ ಹೋಗಲ್ಲ ಅಲ್ವಾ, ಸೊ ಹಾಗಾಗಿ ಒಂದೆರಡು ಎಗ್ನ ಬಾಯ್ಲ್ ಮಾಡಿಕೊಂಡೆ. ಹಾಗೆ ನಮ್ಮ ಹಸ್ಬೆಂಡ್ ಬಂದರು, ಊಟ ಮಾಡಿಕೊಂಡು ಸ್ವಲ್ಪ ಇವತ್ತು ಹೇರ್ ಅಪ್ಲೈ ಮಾಡ್ಕೊಳ್ಳೋದಿತ್ತು, ಇವಾಗ ಹೇರ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎವ್ರಿ ಡೇ ನೈಟು ನಾನು ಸ್ಕಿನ್ ಕೇರ್ ತಗೊಳ್ಳೋದ್ರಿಂದ ನನಗೆ ಬ್ಲ್ಯಾಕ್ ಅಂಡರ್ ಐಸ್ ಇದೆ. ಸೊ ಹಾಗಾಗಿ ಅದು ಮುಖದಲ್ಲಿ ತುಂಬ ಅಸಹ್ಯವಾಗಿ ಕಾಣ್ತಾ ಇತ್ತು. ನನಗೆ ಅದ್ರ ಬಗ್ಗೆ ತುಂಬಾ ನನಗೆ ಒಂಥರ ಏನೋ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗಾಗಿ ನನ್ನ ಹಸ್ಬೆಂಡ್ ಒಂದು ಕ್ರೀಮ್ ತೊಗೊಂಡು ಬಂದಿದ್ದರು. ಅದನ್ನು ತಾವೇ ಹೋಗ್ಬಿಟ್ಟು, ನನಗೂ ಕೂಡ ಹೇಳಿರಲಿಲ್ಲ, ತಾವೇ ತೊಗೊಂಡು ಬಂದಿದ್ದರು. ಸೊ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇದೆ. ಆ್ಯಂಡ್ ಈ ಕ್ರೀಮ್ನ ನಾವು ಬ್ಲ್ಯಾಕ್ ಅಂಡರ್ ಐಸ್ಗೆ, ರಿಂಕಲ್ ಸಾಲ್ವ್ಗೆ ಮತ್ತು ಸ್ಕಿನ್ ಕೇರು, ಪಿಂಪಲ್ಗೆ ಮತ್ತು ಪಿಗ್ಮೆಂಟೇಷನ್ಗೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಫಸ್ಟು ಯಾವುದಾದ್ರೂ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡು ಆಮೇಲೆ ಈ ಕ್ರೀಮ್ನ ಯೂಸ್ ಮಾಡಬೇಕು. ಇದು ಇವತ್ತಿನ ನನ್ನ ದಿನ ಆಗಿತ್ತು. ಎಲ್ಲರಿಗೂ ಒಳ್ಳೆಯದಾಗಲಿ. ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೂ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.